ಕನ್ನಡದ ಹೆಮ್ಮೆಯ ಪ್ರಾತಿನಿಧಿಕ ಸಂಸ್ಥೆಯಾಗಿರುವ ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡಿಗರನ್ನ ಒಗ್ಗೂಡಿಸಿ ಕನ್ನಡ ಸಾಹಿತ್ಯದ ಬಗ್ಗೆ ಯುವ ಜನರು ಹಾಗೂ ವಿದ್ಯಾರ್ಥಿಗಳಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಮಾಡುತ್ತಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ತಿಮ್ಮೇಗೌಡ ಹೇಳಿದರು. ಅವರು ಪಟ್ಟಣದ ಕೃಷ್ಣ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಆಯೋಜಿಸಿದ್ದ 111ನೇ ಸಂಸ್ಥಾಪನಾ ದಿನ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತ್ಯುತ್ತಮ ಸಾಧನೆ ಮಾಡಿರುವ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಿ ಮಾತನಾಡಿದರು. ಸಾಹಿತ್ಯವು ಜನರ ಮನಸ್ಸಿನ ಪ್ರತಿಬಿಂಬವಾಗಿದೆ. ಕನ್ನಡ ಸಾಹಿತ್ಯ ಪರಿಷತ್ ಕನ್ನಡ ನೆಲ, ಜಲ ಹಾಗೂ ಭಾಷೆಯ ವಿಚಾರ ಬಂದಾಗ ಕನ್ನಡಿಗರನ್ನ ಒಗ್ಗೂಡಿಸಿ ಕನ್ನಡಿಗರ ಆತ್ಮೀಯತೆಯನ್ನ ಎತ್ತಿ ಹಿಡಿದು ಶ್ರೀಸಾಮಾನ್ಯರಲ್ಲಿ ಜಾಗೃತಿ ಮೂಡಿಸುವ ಕೆಲಸವನ್ನ ಕಳೆದ 110 ವರ್ಷಗಳಿಂದ ನಿರಂತರವಾಗಿ ಮಾಡಿಕೊಂಡು ಬರುತ್ತಿದೆ. ವಿದ್ಯಾರ್ಥಿಗಳು ಹಾಗೂ ಯುವ ಜನರನ್ನ ಕನ್ನಡ ಸಾಹಿತ್ಯ ಸೇರಿದಂತೆ ಪುಸ್ತಕ ಹಾಗೂ ಪತ್ರಿಕೆಗಳನ್ನು ಓದುವ ಹವ್ಯಾಸವನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಸಮಾಜಮುಖಿಯಾಗಿ ಹೆಜ್ಜೆ ಹಾಕಬೇಕು ಎಂದು ಬಿಇಒ ತಿಮ್ಮೇಗೌಡ ಮನವಿ ಮಾಡಿದರು. ಕೃಷ್ಣರಾಜಪೇಟೆ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಮಾಜಿ ಅಧ್ಯಕ್ಷ ಪದ್ಮೇಶ ಕನ್ನಡ ಸಾಹಿತ್ಯ ಪರಿಷತ್ ಸಂಸ್ಥಾಪನಾ ದಿನ ಹಾಗೂ ಸಾಹಿತ್ಯ ಪರಿಷತ್ ಬೆಳೆದು ಬಂದ ಹಾದಿಯನ್ನ ಕುರಿತು ಮಾತನಾಡಿ ವಿದ್ಯಾರ್ಥಿ ಸಮಯ ಪಾಲನೆ ಹಾಗೂ ಶಿಸ್ತಿನ ಬಗ್ಗೆ ಹೆಚ್ಚು ಒತ್ತು ಕೊಡಬೇಕು ಎಂದು ಕಿವಿಮಾತು ಹೇಳಿದರು. ತಾಲೂಕಿನ ಹಿರಿಯ ಪತ್ರಕರ್ತ ಬಳ್ಳಕೆರೆ ಮಂಜುನಾಥ್, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪೂರ್ಣಚಂದ್ರ ತೇಜಸ್ವಿ, ಮಾಜಿ ಅಧ್ಯಕ್ಷರಾದ KS Somashekhara, K Kalegowda, KR Neelakantha, ಪದಾಧಿಕಾರಿಗಳಾದ ಕಟ್ಟೆ ಮಹೇಶ, ಶಿವಕುಮಾರ್ ಸೇರಿದಂತೆ ಅನೇಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅದ್ವಿತೀಯ ಸಾಧನೆ ಮಾಡಿದ ಧೃತಿ, ಗೀತಾಂಜಲಿ, ಸ್ವಪ್ನ ಮತ್ತು ಕಾವ್ಯ ಹಾಗೂ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂತಕ್ಕಿಂತ ವ್ಯವಸ್ಥಾಪಕ ಬಿಎ ಮಂಜುನಾಥ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. Doctor KR Neelakantha, NKS TV4 news, Mandya.
ಸಮಾರಂಭದಲ್ಲಿ ನನಗೆ ನನ್ನ ಕಮಿಷನರ್ ಜೊತೆಗೆ ವಿಡಿಯೋ ಕಾನ್ಫರೆನ್ಸ್ ಇರೋದ್ರಿಂದ ಒಂದು 5 ನಿಮಿಷ ಎರಡು ಮಾತಾಡಿ ಇಲ್ಲಿಂದ ನಿಂತ್ಕೊಳ್ತಾ ಇದ್ದೀನಿ. ನೀವೆಲ್ಲರೂ ಅನುಮತಿ ಒಪ್ಪಣೆ ಕೊಡಬೇಕಾಗಿದೆ. ಕನ್ನಡ ಭಾಷೆ ಬಹಳ ಸಂಪತ್ಭರಿತವಾದದ್ದು, ಶ್ರೀಮಂತವಾದದ್ದು. ಹಾಗಾಗಿ ಕನ್ನಡ ಸಾಹಿತ್ಯ ಪರಿಷತ್ ಅವರು ಯಾವುದೇ ಒಂದು ಫಂಕ್ಷನ್ ಮಾಡ್ಬೇಕಂದ್ರೂ ನಾವಿಲ್ಲಿ ವರ್ಣನೆ ಮಾಡ್ತಾ ಇದ್ದೀವಿ. ನಾವೆಲ್ಲರೂ ಕನ್ನಡಿಗರೇ. ಕರ್ನಾಟಕದಲ್ಲಿ ಕನ್ನಡವೇ ಮುಖ್ಯ. ಕನ್ನಡ ಮಾತಾಡುವವರೇ ಸಾರ್ವಭೌಮ ಎಂಬ ಮಾತನ್ನು ಹೇಳ್ತಾ ನನ್ನ ಒಂದು ಈ ಭಾಷಣದಲ್ಲಿ ಕನ್ನಡವನ್ನ ಒಬ್ಬರಿಗಾದರೂ ಕಲಿಸಿ ನಿಮ್ಮ ನಿಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಕನ್ನಡ ಬಾರದವರಿಗೆ, ಯಾಕೆಂದ್ರೆ ಕನ್ನಡ ಬಹಳ ಸರಳವಾದ ಭಾಷೆ, ಬಹಳ ಸುಲಭವಾಗಿ ಕಲೀಲಿಕ್ಕೆ ಇರ್ತಕ್ಕಂಥ ಭಾಷೆ. ನಾವು ಇದನ್ನ ಬೆಳೆಸಬೇಕು, ಉಳಿಸಬೇಕು, ನೀವೆಲ್ಲರೂ ಅದಕ್ಕೆ ಸಂಕಲ್ಪ ಮಾಡಬೇಕು. ಯಾರಿಗಾದರೂ ಒಬ್ಬರಿಗೆ ಇಬ್ಬರಿಗಾದರೂ ನೀವು ಕನ್ನಡ ಭಾಷೆನ ಕಲಿತ್ರೆ ಕನ್ನಡ ಬಾರದವರಿಗೆ ಅದೇ ನೀವು ಕನ್ನಡ ಭಾಷೆಗೆ ಕೊಡ್ತಕ್ಕಂಥ ಕೊಡುಗೆ. ಇದಕ್ಕೆ ನಿಮ್ಮ ಸಂಕಲ್ಪ ಬೇಕು. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ.
ಅದಕ್ಕೇನೆ ಅಷ್ಟು ಜ್ಞಾನ ಪ್ರಶಸ್ತಿ ಬಂದಿದ್ದು ನಮ್ಗೆ.
ಅಲ್ಲ ಸರ್, ಅದು ಒಳ್ಳೇದ ಕೆಟ್ಟದ ಅದು ಆಮೇಲೆ ವಿಂಗಡಿಸ್ಕೊಳ್ಳೋಣ. ಎಂತ ಪದಗಳು BK Rajashekhar ಅವರು ಸಂಗ್ರಹಿಸಿದ್ದಾರೆ. ಮತ್ತೆ ನಮ್ಮ ಕೇಂದ್ರದಲ್ಲಿ ರಾಮಕೃಷ್ಣ ಅವರು ಬಂದಿದ್ದಾರೆ. ಅದ್ಭುತವಾಗಿ ಓದಿ, ಕುತೂಹಲಕ್ಕಾಗಿ ಓದಿ. ಜನಪದ ಅಂತಂದಾಗ ಕೇಳೋದಕ್ಕೆ ಹಿತವಾಗಿರ್ತಕ್ಕಂಥ ಪದ್ಯಗಳು ಬೇಕಾದಷ್ಟಿದೆ. ನಿಮ್ಗೆ ಅನ್ವಯ ಆಗುವಂತ ಪದ್ಯಗಳು ಮಾತ್ರ ನಾನು ಆಯ್ಕೆ ಮಾಡಿ ಹೇಳ್ತಾ ಇದ್ದೀನಿ. ಒಬ್ಬ ತಾಯಿ ಹೇಳ್ತಾರೆ, ಮಗುವನ್ನ ಈಗ ನಿಮ್ಮ ತಂದೆ ತಾಯಿ ನಿಮ್ಮನ್ನೆಲ್ಲ ಚಿನ್ನ, ರನ್ನ, ಮುದ್ದು ಅಂತ ಕರೀತಾರೆ, ಹೌದಾ? ನಮ್ಗೆ ಕೊಯ್ತಾ ಇದೆ ಅಲ್ವಾ ಈಗ, ನನ್ನ ಸೋದರ ಇಬ್ರು ಮಗ ಅಂತ ಕರೀತಾರೆ. ಅವ್ರು ನಮ್ಮ ಮಕ್ಕಳೇ. ಈ ನಿಮ್ಮನ್ನೆಲ್ಲ ನಿಮ್ಮ ತಂದೆ ತಾಯಿ ಎಲ್ಲ ಚಿನ್ನ, ರನ್ನ ಏನೆಲ್ಲ ಹೆಸರು ಕರೀತಾರೆ. ನೀವು ನಿಮ್ಗೆ ಬೇಕಾದವ್ರನ್ನ ಒಳ್ಳೆ ಹೆಸರು ಕರೀತೀರಿ ಅಂತ. ಹಾಗೆ ತಾಯಿ ಮಗನ ಹೇಗೆ ಕರೀತಾರೆ? ರನ್ನ ಅಂತ ಕರೆಯೋದು. ನಾನು ಬಂಗಾರ, ಅಪ್ಪ ಬಂಗಾರ. ಹೌದು, ಈ 1 ಗ್ರಾಮ್ 10,000 ಆಗಿದೆ. ಇನ್ನು 5-6 ಕೆಜಿ ಮೊದಲು ಬಂಗಾರದಲ್ಲಿ ಆದಿಬಾರನ ಅಂಗಾಲ ತೊಳೆದೇನ, ಆದಿಬಾರನ ಅಂಗಾಲ ತೊಳೆದೇನ, ತೆಂಗಿನಕಾಯ ತಿಳಿನೀರ, ತೆಂಗಿನಕಾಯ ತಿಳಿನೀರ ತಕೊಂಡು ಬಂಗಾರ ಮೋರೆ ತೊಳೆದೇನ. ಅಮ್ಮ ಇದಕ್ಕಿಂತ ಉಗುಳೋದೇನ ಬೇಕಾ? ನೀವು ಎಷ್ಟೇ ಏನೇ ಮಾಡಿ ಬೈದೇ ಇರೋದು ಒಬ್ಬಳೇ ತಾಯಿ ಬೈತಾರೆ. ಅಯ್ಯೋ ನಮ್ಮಮ್ಮ ಬಾಯಿ ಬಂದು ಬೈತಾರೆ ಸರ್ ನೀವು ಅನ್ಬೋದು. ಆದ್ರೆ ಅದು ತಾತ್ಕಾಲಿಕ ಅಷ್ಟೇ, ಏನೋ ಬೇಸರಕ್ಕೆ ಮಂತೆ ಬೈಯೋದಷ್ಟೇ. ವಾಸ್ತವವಾಗಿ ತಾಯಿ ತಂದೆಯಷ್ಟು ಮಕ್ಕಳ ಪ್ರೀತಿಸೋರು ಯಾರು ಇಲ್ಲ ಜಗತ್ತಲ್ಲಿ. ಆ ತಾಯಿ ಏನ್ ಹೇಳ್ತಾಳೆ? ಆಡಿಬಾರನಂದ್ರೆ ಅಂಗಾಲ ತೊಳೆದೇನ. ಆಡೋದು ಯಾವ ಎಂತ ಕೊಳೆ ಆಗ್ತದೆ? ಅಂಗಾಲು ಕೊಳೆ ಏನ್ ಮಾಡ್ತೀನಿ? ತೆಂಗಿನಕಾಯಿ ನೀರ ತೊಳಿತೀನಿ ಅಂತ ಹೇಳ್ತಾ ಇಲ್ಲ ಅವರು. ಸಾಹಿತ್ಯ ಪರಿಷತ್ನವರು ಹೇಳೋದ್ರಿಂದ ಬಂದು ಕುಳಿತಿರ್ತಕ್ಕಂಥ ನನ್ನ ಎಲ್ಲ ಈ ಕಾಲೇಜಿನ ವಿದ್ಯಾರ್ಥಿ ಮಿತ್ರರೇ, ಮತ್ತೆ ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳೇ, ಸಾಹಿತ್ಯಾಭಿಮಾನಿಗಳೇ, ಮತ್ತೆ ಈ ಸಂಸ್ಥೆಯಿಂದ ನಾವು ಕೇಳ್ತಾ ಇದ್ದೆ ಫಿಸಿಕ್ಸ್ ಮೇಡಮ್ ಅವರು ಅಂತ, ಅವರು ಬಹುಶಃ ವಿದ್ಯಾರ್ಥಿ ನೋಡ್ಬಾರ್ದು ಸಾಹಿತ್ಯನ ಆಶೀರ್ವಾದ ಬಂದವರೋ ಗೊತ್ತಿಲ್ಲ. ಒಟ್ಟಾರೆ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ನನ್ನ ಎಲ್ಲ ಬಾಂಧವ ಬಂಧುಗಳಿಗೆ ನನ್ನ ನಮಸ್ಕಾರ ತಿಳಿಸ್ತಾ, ಮತ್ತೆ ಮುಖ್ಯವಾಗಿ ನಮ್ಮ ಪೂರ್ಣಚಂದ್ರ ಬಿಟ್ಬಿಟ್ಟೆ ನೋಡಿ, ಅವ್ರ ಹೆಸರೇ ಗೊತ್ತಾ? ಪೂರ್ಣಚಂದ್ರ ತೇಜಸ್ವಿ. ಅವ್ರ ಅಪ್ಪ ಅಮ್ಮ ಬಹಳ ಬಂದರು, ಅವಾಗಲೇ ಹಂಗೆ ಹೆಸರಿಟ್ಟವ್ರೆ. ನಮ್ಗೆಲ್ಲ ಹೆಸರಿಟ್ಟು ತಿಮ್ಮೇಗೌಡ, ಲಲಿತಮ್ಮ ಕೆಂಪೇಗೌಡ. ನಮ್ಗೆ ಇನ್ನೇನು ಗೊತ್ತೇ ಆಗಿಲ್ಲ ಸ್ವಾಮಿ ಹೆಸರೆಲ್ಲ ನಮ್ಮ ಅಪ್ಪ ಅಮ್ಮ. ಪೂರ್ಣಚಂದ್ರ ಅವ್ರು ನಾನು ಈ ಕಾಲೇಜ್ ಬಂದಾಗ ಅವ್ರ ಪರಿಚಯ ಮಾಡ್ಕೊಂಡು ಪೂರ್ಣಚಂದ್ರ ತೇಜಸ್ವಿ ಅದಲ್ಲ ಕುವೆಂಪು ಓದಿದ್ದು ನಿಮ್ಮ ತಂದೆ ತಾಯಿ ಓದೈತಲ್ಲ, ಒಳ್ಳೆ ಹೆಸರು. ಸೊ ತೇಜಸ್ವಿ ಹಾಗೆ ಇರ್ತಕ್ಕಂಥ ಎಲ್ಲ ನನ್ನ ಮಾನವ ಬಂಧುಗಳೇ, ವಿಷಯ ಬರ್ತೀನಿ. 3 ಮೇ ಅಂದ್ರೆ ದಿನಾಂಕ 3 ಮೇ 1915ರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಪ್ರಾರಂಭ ಆಯಿತು. ಮೇ 5, ಅಲ್ಲ ಮೂರಲ್ಲ, 5 ಮೇ ಆ ದಿನದ ನೆನಪಿಗೋಸ್ಕರ ಈ ಒಂದು ಕಾರ್ಯಕ್ರಮವನ್ನ ಅಂದ್ರೆ ಆಯೋಜಿಸಿದ್ದಾರೆ. ಸಾಹಿತ್ಯ ಅಂದ್ರೆ ಏನು ಅಂತ ಎರಡು ಮಾತು ಹೇಳಿ ನಾನು ಕಳಿಸ್ತೀನಿ. ಯಾಕಂದ್ರೆ ನನಗೆ ಗಣತಿ ಕಾರ್ಯಕ್ರಮದ್ದು ಮಾನ್ಯ ಶಾಸಕರ ಜೊತೆ ಒಂದು ಕಾರ್ಯಕ್ರಮ ಇದೆ, 11 ಗಂಟೆಗೆ ಇತ್ತು. ಅವರು ಸ್ವಲ್ಪ ತಡವಾಗಿ ಆಗ್ಬೋದು ಅನ್ನೋ ಉದ್ದೇಶದಿಂದ ನಾನು ಹಾಗೆ ಹಾಗೆ ಭೂಮಿ ಹೊರಗೆ ಹೋದಂತೆ ಮಧುಕೊಂಬನ್ನು ಸೋಲ್ತು, ತಂದ್ರೆ ಕಾಪಾಡ್ತೀಯ ಕಂಪು ತಟ್ಟಿ ಮಧುಕೊಂಬನ್ನು ಸೋಲ್ತು, ಅವಳ ಕೈ ಹಿಡ್ಕೊಂಡಂತೆ ಹೋಗಿ ನೋಡಿ. ಅವತ್ತಿನ ಕಾಲ ನಾನು ಜನಜೀವನ ಪ್ರತಿಬಿಂಬ ಅಂತ ಹೇಳಿದ್ನಲ್ಲ, ಅದಕ್ಕೆ ಉದಾಹರಣೆ ಕೊಡ್ತಾ ಇದ್ದೀನಿ. ಅವಳ ಕೈ ಹಿಡ್ಕೊಂಡ, ಬಾ ಹೋಗ್ಬ ಬಾ ಹೋಗೋಣ ಅಂತ. ಯಾಕಂದ್ರೆ ರಾಜ ಪಾಪ ಹಾಗೆ ಕಾಡಿನಲ್ಲಿರ್ತಕ್ಕಂಥ ಒಬ್ಬರು ಹೆಣ್ಮಗಳು. ಆಗ ಆ ಹೆಣ್ಮಗಳು ಹೇಳ್ತಾರೆ, ತತ್ತನೆಗೆ ನಾಂತಿ ಬೇರುಗಳಲ್ಲಿ ಎಮ್ಮಯ್ಯನ ಬೇಡಿದೆ. ಅಂದ್ರೆ ನೀವೇನಾದ್ರೂ ನನ್ನನ್ನ ಒಲಿಸ್ಬೇಕು ಅಂತಿದ್ರೆ, ಮದುವೆ ಆಗ್ಬೇಕು ಅಂತಿದ್ರೆ ನಮ್ಮ ಅಪ್ಪನ ಕೇಳು ಅಂತ ಹೇಳುದು. ಎಂತ ಸಂಸ್ಕಾರ! ಈಗ ಹಂಗಿಲ್ಲ. ನಾನು ಈ ಹುಡುಗನ ಇಷ್ಟಪಟ್ಟಿದ್ದೀನಿ, ಮದುವೆ ಮಾಡಲ್ಲ, ಇಲ್ಲ ಅಂದ್ರೆ ನಿನ್ ದಾರಿ ಬೇರೆ, ನನ್ನ ದಾರಿ ಬೇರೆ. ಅದಕ್ಕೆ ಹೇಳಿದೆ ಸಂಸ್ಕಾರ ಜನಜೀವನ ಪ್ರತಿಬಿಂಬ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಆಗಿ ಒಂದು ಪದ್ಯವನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ಪಂಪನ ಕಾಲದ ಜನಜೀವನ ಹೇಗಿತ್ತು ಅನ್ನೋದು ನಮ್ಮ ಸಾಹಿತ್ಯದಲ್ಲಿ ಗೊತ್ತಾಗುತ್ತೆ. ಸಾಹಿತ್ಯನ ಓದಬೇಕು. ಆಯ್ತು ಸರ್, ತುಂಬಾ 9ನೇ ಶತಮಾನದ ಆಯ್ತು, ಸ್ವಲ್ಪ ಮುಂದಕ್ಕೆ ಬನ್ನಿ ಸರ್, ನಾವೆಲ್ಲ ಈಗ ಎಲ್ಲಿ 21ನೇ ಶತಮಾನದಲ್ಲಿದ್ದೀವಿ. ಅಲ್ಲಿಂದ ಬಂದ್ರೆ ಕುಮಾರವ್ಯಾಸನ ಮಧ್ಯದಲ್ಲಿ ನಿಂತುಕೊಂಡ್ರೆ ಸ್ವಲ್ಪ ಹೊತ್ತು ನಡುಗನ್ನಡ, ಅದು ಹಳೆಗನ್ನಡ, ಇದು ನಡುಗನ್ನಡ. ಯಾರೇ ದ್ರೌಪದಿ ಪರಿಚಯ ಇಲ್ಲ, ಎಲ್ಲರಿಗೂ ಪರಿಚಯ ಉಂಟು. 5 ಜನ ಗಂಡಸರು ಮದುವೆ ಆಗಿದ್ದು ಒಂದು ಕಾರಣಕ್ಕಾದ್ರೂ ಪರಿಚಯ ಉಂಟು, ಹೌದಲ್ಲ? ಅಂತವರು ಆ ಎಂತ ಹೆಂಡತಿಯವರು ಒಬ್ಬರಲ್ಲ ಗಂಡಂದ್ರು 5 ಜನ, 5 ಜನ ಗಂಡಂದ್ರಿದ್ರು ಕಷ್ಟಪಟ್ಟರು. ಅದನ್ನ ಕುಮಾರವ್ಯಾಸ ಎಷ್ಟು ಚೆನ್ನಾಗಿ ಹೇಳ್ತಾನೆ. ಜನನೇ ಪಾಂಚಾಲ ರಾಜನ ಮನೋವಲ್ಲಭನಾಗದೆ ಮನುಜ ದಿವಿಜರ ಗಣ್ಯನೇ ಗೀರ್ವಾಣವೆಂದು ಮಿಗಿಲು. ಆದರೆ ಎನಗೆ ಬಂದ ಈ ವಣಿ ದೇವರ ತನುವ ತೀರುವ ಕೆಲಸದ ಉತ್ಸಾಹ. ನಾನು ಸ್ವಲ್ಪ ಹಾಡ್ತಾ ಇಲ್ಲ, ನಮಗೆ ಸೇರಿ ಹಾಡ್ಬೇಕದ್ನ. ಆ ದ್ರೌಪದಿ ಏನ್ ಹೇಳ್ತಾಳೆ, ಜನನೇ.
ಸಂಯುಕ್ತ ಕನ್ನಡದ ವಾಕ್ಯ ಇದೆ, ಏಕಕಾಲದಲ್ಲಿ ಒಂದು ಸ್ಥಳವನ್ನ ಎರಡು ವಸ್ತುಗಳು ಆಕ್ರಮಿಸಲು ಸಾಧ್ಯ ಇದೆಯಾ? ಸಾಧ್ಯ ಇದೆಯಾ ಇಲ್ವಾ? ಏಕಕಾಲದಲ್ಲಿ ಒಂದು ಸ್ಥಳವನ್ನ ಎರಡು ವಸ್ತುಗಳು ಆಕ್ರಮಿಸಲು ಸಾಧ್ಯ ಇದೆಯಾ ಇಲ್ವಾ? ಇಲ್ಲ ಅಂದ್ಮೇಲೆ ಏಕಕಾಲದಲ್ಲಿ ವೇದಿಕೆಯ ಗಣ್ಯರು ಮತ್ತು ನೀವು ಮಾತನಾಡಲು ಸಾಧ್ಯ ಇದೆಯಾ? ಆಗ ಸುಮ್ಮ ಕುತ್ಕೋಬೇಕಲ್ಲ. ಆ ಟೋಲ್ ಗೇಟ್ ಹೆಸರೇನು? ಎದ್ನಿಂತಪ್ಪ ಹಂಗೆ.
ನಮ್ಮ ಹಿಂದಿನ ಎಲ್ಲ ವಿಜ್ಞಾನಿಗಳು ಸಾಹಿತ್ಯವನ್ನು ಆಸ್ವಾದಿಸಿಕೊಂಡೇ ಜೀವನ ಸಾಗಿಸಿದ್ದಾರೆ. ಹಾಗಾಗಿ ಆ ತಿರುಳು ಸಿಗಲಿ ಅಂತೇನೋ ಬಹುಶಃ ನಮ್ಮ ಸಾಹಿತ್ಯ ಪರಿಷತ್ನರೆಲ್ಲ ಸೇರಿ ನೀವು ಇದರಿಂದ ಅಂತರ ಕಾಯ್ಕೊಳ್ತಾ ಇದ್ದೀರಿ ಎನ್ನುವ ಉದ್ದೇಶದಿಂದಲೇ ನಿಮ್ಮ ಸಂಸ್ಥೆಯಲ್ಲಿ ಕಾರ್ಯಕ್ರಮ ಆಯೋಜಿಸಿದ್ದಾರೆ ಅಂತ ನಾನಾದ್ರೂ ಭಾವಿಸ್ತಾ, ದಯಮಾಡಿ ನಿಮ್ಮ ಕಿವಿಗಳನ್ನ ಸ್ವಲ್ಪ ಹೊತ್ತು ನನ್ನ ಕಡೆ ಕೊಡಿ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ದಿನೇಶ್ ಸರ್ ಅವರು ಒಂದು ಮುಗಲ್ ಇದೆ ಅಂತ ಹೇಳಿ ಹೇಳಿದ್ದಾರೆ. ಅವರಿಗೆ ನಾನು ನಮಸ್ಕಾರ.